ಹೌದು, ಅದರಲ್ಲಿ ನಾವು ಇದ್ದೇವೆ.
ಸರ್, ಇದನ್ನು ಹೊರತುಪಡಿಸಿದ್ರೆ ಈಗ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರು ಬೇಡ, ಚಾಮುಂಡಿ ಬೆಟ್ಟ ಹತ್ತೋದು ಬೇಡ ಅಂತ ಬಿಜೆಪಿ ನಾಯಕರು ವಾದ ಮಾಡ್ತಾ ಇದ್ದಾರೆ. JDS stand ಏನ್ ಸರ್?
ಬಾನು ಮುಷ್ತಾಕ್ ಅವರು ಮಹಿಳೆ ಬುಕ್ಕರ್ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಆದರೆ ಇಲ್ಲಿ ಪ್ರಶ್ನೆ ಎಲ್ಲಿಗೆ ಬಂದು ನಿಂತಿದೆ ಅಂದರೆ, ಈ ಹಿಂದೆ ಒಂದು ವಿವಾದಕ್ಕೆ ಬಾನು ಮುಷ್ತಾಕ್ ಅವರು ಕಾರಣ ಆಗಿದ್ರು. ಬಹುಶಃ ಅದರ ಬಗ್ಗೆ ಹಲವಾರು ನಾಯಕರುಗಳು ಭಾರತೀಯ ಜನತಾ ಪಾರ್ಟಿಯಿಂದಲೂ ಚರ್ಚೆ ಮಾಡಿರ್ತಕ್ಕಂಥದ್ದನ್ನ ನೋಡಿದ್ದೀರಿ. ಕನ್ನಡಾಂಬೆಗೆ, ಕನ್ನಡ ಮಾತೆಗೆ ಅವರಲ್ಲಿ ಇರ್ತಕ್ಕಂಥ ಕೆಲವೊಂದಷ್ಟು ರಿಸರ್ವೇಷನ್ಗಳೇನಿದೆ ಅದನ್ನು ನೀವು ಕಳೆದ ಒಂದು ಪ್ರಕರಣ ಅವರು ವಿವಾದಕ್ಕೆ ಮುಂದೆ ಬಂದಂಥ ಒಂದು ಪ್ರಕರಣ ಬಹುಶಃ ಸಾಬೀತಾಗಿದೆ. ಆ ಹಿನ್ನೆಲೆಯಲ್ಲಿ ನಾವು ನಜೀರ್ ಅಹಮದ್ ಅವರು ಇವರೆಲ್ಲರೂ ಕೂಡ ನಿಜಾರ್ ಅಹಮದ್ ಅವರು ಅವರೆಲ್ಲರೂ ಕೂಡ ಇನಾಗ್ರೇಟ್ ಮಾಡಿದ್ರು ದಸರಾನ, ಮಾಡಬಾರ್ದು ಅಂತ ಏನಿಲ್ಲ. ನನಗೆ ಅವರು ಒಂದು ಬುಕ್ಕರ್ ಪ್ರಶಸ್ತಿ ತಗೊಂಡಿರ್ತಕ್ಕಂಥವ್ರು, ಜೊತೆಯಲ್ಲಿ ಮಹಿಳೆ ಇದ್ದಾರೆ, ಎಲ್ಲದಕ್ಕೂ ಕೂಡ ನಾವು ಅವ್ರಿಗೆ ಗೌರವ ಕೊಡ್ತೇವೆ. ಆದರೆ ಅವರು ಅದೇ ಗೌರವ ಕನ್ನಡಾಂಬೆ ಮೇಲೆ, ಕನ್ನಡ ಮಾತೆ ಮೇಲೆ, ನಮ್ಮ ಅರ್ಶಿನ ಕುಂಕುಮ ಭುವನೇಶ್ವರಿ ತಾಯಿ ವಿಚಾರವಾಗಿ ಏನೊಂದು ವಿವಾದ ಆಗಿತ್ತು, ಅವರೊಂದು ರಿಸರ್ವೇಷನ್ ಇಟ್ಕೊಂಡಿದಾರಲ್ಲ ಅಂತಕ್ಕಂಥದ್ರ ಬಗ್ಗೆ ನಮ್ಮ ಆಕ್ಷೇಪಣೆ ಇದೆ ಅಷ್ಟೇ, ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಅಲ್ಲ ಸರ್, ಅವರು ಧರ್ಮದಲ್ಲಿ ಮೂರ್ತಿ ಪೂಜೆಗೆ ಅವಕಾಶ ಇಲ್ಲ, ಅದನ್ನ ಮಾಡ್ತಾರ ಅಂತ ಅವರು ಕೇಳಿದ್ದಾರೆ. ಅದಕ್ಕೆ ನೀವೇನು?
ಏನಣ್ಣ
ಈಗ ಅವರ ಧರ್ಮದ ಸಂಪ್ರದಾಯದಂತೆ ಮೂರ್ತಿ ಪೂಜೆಗೆ ಅವಕಾಶ ಇಲ್ಲ. ಸೊ ಅದನ್ನ ಮಾಡಿದ್ರೆ ಅವರ ಧರ್ಮದಲ್ಲಿ ಬಾಯ್ಕಾಟ್ ಮಾಡ್ತಾರ ಅನ್ನೋ ಇದಿದೆ. ಅದಕ್ಕೆ ನೀವು ಆ ವಿಚಾರ ನೀವೇನು ಹೇಳ್ತೀರಿ?
ಈಗ ಒಂದೇನಂದ್ರೆ ಅಣ್ಣ, ಭಾಳ ಜನ ಸಾಧಕರು, ಸಾಹಿತಿಗಳು ತುಂಬ ಜನ ನಮ್ಮ ಧರ್ಮದಲ್ಲೇ ಇದ್ದಾರೆ. ಆದರೆ ಪ್ರತಿ ಸಂದರ್ಭದಲ್ಲೂ ಕಾಂಗ್ರೆಸ್ನ ಸರ್ಕಾರ ಇದನ್ನು ಒಂದು ವಿವಾದಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದಕ್ಕೆ ಒಂದು ಕಡೆ ಈಗ ಧರ್ಮಸ್ಥಳ ಪ್ರಕರಣ ಆಯಿತು, ನೆಕ್ಸ್ಟು ಇಲ್ಲಿ ಚಾಮುಂಡೇಶ್ವರಿ ತಾಯಿಗೆ ಬಂದು ಕೈ ಇಟ್ಟಿದ್ದಾರೆ ಇಲ್ಲಿ ಈ ಪ್ರಕರಣಕ್ಕೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಯಾವ್ಯಾವ ಧಾರ್ಮಿಕ ದೇಗುಲಕ್ಕೆ ಇವರು ಕೈ ಇಡ್ತಾರೋ ಗೊತ್ತಿಲ್ಲ, ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ ಅವರು ಇದರ ಅವಶ್ಯಕತೆ ಇರಲಿಲ್ವೇನೋ ಅಂತಕ್ಕಂಥದ್ದು ನಮ್ಮ ಭಾವನೆ ಅಷ್ಟೆ.
ಸರ್, ಈಗ ಬಾನು ಮುಷ್ತಾಕ್ ಅವ್ರಿಗೆ ಆಕ್ಷೇಪ ವ್ಯಕ್ತಪಡಿಸೋದ್ರಿಂದ ನಿಮ್ಮ ಪಕ್ಷದ ಜಾತ್ಯತೀತ ಸಿದ್ಧಾಂತಕ್ಕೆ ಧಕ್ಕೆ ಆಗಲ್ವಾ, ಒಂದ್ ರೀತಿ ಹಿನ್ನಡೆ ಆಗಲ್ವಾ ಅಂತ?
ನಾವೇನು ಹೇಳಿದ್ದೀವಿ, ನಾನು ಕ್ಲಿಯರ್ ಆಗಿದ್ದೀನಲ್ಲ, ಅವ್ರಿಗೆ ರಿಸರ್ವೇಷನ್ ಇದೆ, ಕನ್ನಡಾಂಬೆಯ ಬಗ್ಗೆ ಅವ್ರಿಗೆ ರಿಸರ್ವೇಷನ್ ಇದೆ, ಅದ್ರ ಬಗ್ಗೆ ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ, ನಾವು ವಿರೋಧ ಮಾಡ್ತಾ ಇಲ್ಲ. ಮುಸಲ್ಮಾನ್ ಹೆಣ್ಣು ಮಗಳಿರ್ಬೋದು ಅಥವಾ ಅವರ ಸಾಧನೆ ಬಗ್ಗೆ ಇರ್ಬೋದು ಅಥವಾ ಅವ್ರ ಬುಕ್ಕರ್ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥದ್ರ ಬಗ್ಗೆ ನಾವೆಲ್ಲದಕ್ಕೂ ಗೌರವಿಸ್ತೀವಿ.
ಆದರೆ ಬಟ್ ಅವ್ರಿಗೆ ನಮ್ಮ ಧರ್ಮದ ಬಗ್ಗೆ ಇರ್ತಕ್ಕಂಥ ರಿಸರ್ವೇಷನ್ ಬಗ್ಗೆ ಮಾತ್ರ ನಾವು ಪ್ರಶ್ನೆ ಮಾಡ್ತಾ ಇದೀವಿ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಓಕೆನಾ?
ಸರ್, ಎಲ್ಲೋ ಒಂದ್ ಕಡೆ ಆ ಸಮುದಾಯನ ಓಲೈಸಕ್ಕೆ ಮಾಡ್ತಾ ಇರೋ ಒಂದು ತಂತ್ರ.